ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ ನೀ ನನ್ನ ರಾಣಿಯಾಗುವ. ಏ ರಾಣಿ ಏ ರಾಣಿ ನನ್ನ ಮ್ಯಾಗಿ ಮ್ಯಾಗಿಗ
ಹಚ್ಚ ಹಚ್ಚ ಹಚ್ಚ. ಏನವನ ಏನು ಗಂಟು ಬಿದ್ದಾವ್ರಿ ಅಪ್ಪ ಈ ಹುಚ್ಚ ನಾಯಿಗಳು.
ಏನ್ರಿ ಮಿನಿಸ್ಟರ್ ಪರ್ಸನಲ್ ಸೆಕ್ರೆಟರಿ ಬಾಲ ಸುಟ್ಟು ಮಂಗ್ಯಾನ ಹೊಡ್ಕೊತ ಬಂದ್ರಲ್ಲ, ಯಾಕೇನಾತ?
ಥೂ, ನೀ ಇಲ್ಲಿ ಅದಿಯನ? ನಾ ನಿನ್ನ ಮನೆಗೆ ಹೋಗಿದ್ದೀನಿ. ಆ ನಿನ್ನ ಹೆಣ್ಣು ನಾಯಿ ಏನು ಬೆರಕೆ ಐತಲೆ, ಅದರ ಕೂಡ ನಾಲ್ಕು ಗಂಡು ನಾಯಿ ಜೋಡು ಮಾಡ್ಕೊಂಡು ನನಗೆ ಇಲ್ಲಿ ತನ ಅಟ್ಟಿಸಿಕೊಂಡು ಬಂದವು ನೋಡಿ ಚಿತ್ರ.
ಹೌದೇನಾ?
ಬಾಯಿಲಿ ಈ ಸಲ ನಿಂದೆಲ್ಲ ಬಡ್ಡಿ ಸಾಲ ಸೂಟ್ ಮಾಡಿದ್ದೀನಿ ನೋಡ ಚಿತ್ರ.
ಯಾಕ? ಯವ್ವ ಯವ್ವ ಯವ್ವ, ಹೌದೇನ ನನ್ನ ರಾಜ? ಕಲ್ಲಂಗಡಿ ಹಾಲಿನ ಬೀಜ.
ಚೇಂಜ್ ಆತ್ ನೋಡ್ರಿ ಈ ಪಾರ್ಟಿ. ಈ ಹುಡುಗಿಯರ ವಿಘ್ನ ಇರೋದು ಆಸೆದಾಗಿ ಯಾವಾಗ ಹೋದ್ರೆ ಆಶೀರ್ವಾದ ತೋರಿಸಿ ಬಿಟ್ಟರದ ಕಿತ್ ಕೈಯಾಗ ಕೊಡ್ತೀನಿ ಅಂತಾರ್ರಿ.
ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಕಲಿಯುಗಿ ಬಂದಾನವ್ವ, ಶಿವನಾಮವನ್ನು ಕೇಳಿ ತಾನೇ ಬಂದಾನವ್ವ.
ಸಾಧುಗಳಪ್ಪ, ನಾವು ಸಾಧುಗಳು, ಈ ಪ್ರಪಂಚದೊಳಗಿನ ಯೋಗಿಗಳು. ಬಿಡಿ ಸಿಗರೇಟ್ ಸೇದವರಲ್ಲ, ಪಾಕೆಟ್ ಗಟ್ಲೆ ಕೊಟ್ರ ಬಿಡೋರಲ್ಲ, ಶಿಂದಿ ದಾರು ಕುಡಿಯೋರಲ್ಲ, ಕ್ವಾರ್ಟರ್ಗಟ್ಲೆ ಕೊಟ್ರ ಬಿಡೋರಲ್ಲ, ಹುಡುಗಿರ್ನ ಆಂಟಿಯವ್ರನ್ನ ನೋಡೋರಲ್ಲ, ಯಾವ್ರ ಬೋಳ್ನಾಗ ಸಿಕ್ರ ಬಿಡೋರಲ್ಲ. ಸಾಧುಗಳಪ್ಪ, ನಾವು ಸಾಧುಗಳು, ಈ ಪ್ರಪಂಚದೊಳಗಿನ ಯೋಗಿಗಳು. ಜೈ ಅಗಡಂ ಬಗಡಂ ಬಮ್ಮಂ ಕಾಳಿ ಕನಕಂಬರಿ, ಜೈ ಶಂಭು ಮೈಕಲ್ ಜಾಕ್ಸನ್.
ನೋಡ್ರಿ ಸಾಧುಗಳ ಕೆಲಸ, ಚುಟ್ಟ ಗಿಟ್ಟ ಸೇದಂಗಿಲ್ಲತ್ತ, ಸಂಧ್ಯಾ ಸಿಕ್ಕರಿ ಬಿಡಂಗಿಲ್ಲತ್ತ. ಹಿಂಗಾಗಿನ ನಿತ್ಯಾನಂದ ಸ್ವಾಮಿಗಳು ಕಾಂಗಾಗ್ಲಕತ್ತಾರ್ರಿ ಗುರುಗಳ.
ಈ ಮಕ್ಕಳು ಚಂತನ ಸಾಧು ಚಂಜಿಗೆ ತೋದುರಿ ಅಪ್ಪ.
ಆಗಿಲ್ಲ ಅವರು ದಿನಕ್ಕ ಸಾಧು ರಾತ್ಕ ಚೋದೋರು ಅವರು.
ಹಿಂಗೈತೇನೋ ಬಶ.
ಮಗನ ನಮ್ಗಿಂತ ಮ್ಯಾಗಿನ ಗುರುಗಳನ್ನೇ ಮಾಡ್ಲತ್ತಾರ, ನಾವು ಮಾಡ್ದಂತಪ್ಪ ನಿಮ್ಮ ನಿಮ್ಮದು.
ಖುಬಿ ಖುಬಿ ಮಾಡ್ರಿ.
ಇವನು ನಮ್ಮ ನಿತ್ಯಾನಂದ.
ನೀನು ಒಂದು ನಿತ್ಯಾನಂದ ಸ್ವಾಮಿನೇ ಭಗವಂತ.
ನಿತ್ಯಾನಂದ ಸ್ವಾಮಿ ಅಲ್ಲವ, ಸ್ವಾಮಿ ಪಕ್ಕ ಶಿಷ್ಯನವ, ನಿತ್ಯಾನಂದ ಸ್ವಾಮಿ ಶಿಷ್ಯ.
ಹೌದೇನಪ್ಪ?
ಹೌದಪ್ಪ,
ಇಲ್ಲಿ ಎದಕ್ಕೆ ಬಂದಿರಿ ಗುರುಗಳೇ?
ಹಂಗೆ ನಮ್ಗೆ ದಗದಿರ್ತಾವಪ್ಪ.
ತಗದ ಯಾನಪ್ಪ ಇಂಥ ಕತ್ತಲಾಗಿಟ್ಟು ರಾತ್ರಿಯಾಗ?
ಯಾರ್ಯಾರಿಗೆ ಆಗಿರೋದಲ್ಲ ಅವ್ರಿಗೆ ಮಾಡೋದು ನಮ್ಗೆ ದಗದಿರ್ತಾವ.
ದರೆಗಿಳಿದ ಬಂದ ಸಾಕ್ಷಾತ್ ಸನ್ಯಾಸಿಗಳೇ, ಈ ನನ್ನ ಚಿತ್ರ ನನಗೆ ದಕ್ಕುವಂಗ ಮಾಡ್ರಿ ಭಗವಂತ.
ಈಚೆ ಕಡೆ ಬರ ಗುರುಗಳೇ.
ಕೊಂದ್ರು
ಹ್ಮ್
ಒಂದ್ರು.
ಏ ಹೇಳ್ಕೊರ ಅವನಿಗೆಲ್ಲ.
ಇದು ನೋಡ್ರಿ ಡೂಪ್ಲಿಕೇಟ್ ಸಾಧುಗಳು. ಇವು ನಾವು ನಾನು ಹೆಣ್ಣಿನ ಕಾಲ ಬಂದನೋ ಯಾನ್ ಒಯ್ಲಿಕ್ಕೆ ಬಂದನೋ.
ಮೈಲಾರಿ, ಇದೇನ್ ಲೆನ್ ಗೆಟಪ್ಪ ಎಲ್ಲಿ ಹೋಯ್ತ್ರಿ ನಮ್ಮ ಮಾಲೀಕರಿಗೆ?
ವಾಲರ್ಕಿ ವಾಲಿಕಿ.
ಈ ವಾಲಿಕರ್ಕಿ ಹಾಳಾಗಿ ಹೋಲ್ರಿ. ನಾ ಪ್ರೀತಿಸಿದ ಹುಡುಗಿನ ಪಡಸಣ್ಣ ಹೊಂಟ್ರಲ್ರಿ ಹಿಡ್ದು ಹಡ್ಸಿ ಮಕ್ಕಳು ಸುಳಿ ಮಕ್ಕಳು.
ನೀನು ಟೈಮ್ ಚಲೋರೋ ಮಗನ, ಇಂಥ ಹೊತ್ತು ಹೊಂಡ ಮಾರಿ ಮೂರು ಸುಮಾರ್ದಾಗ ಬಿಟ್ಟು ಹೊಂಟಿದೇವು ಅಂದ್ರೆ ಏನ ಹ್ಯಾಂಗ ಬಿಟ್ಟು ಹೋತಾರೋ ಮಗನ.
ಏನು ಮಾತು ಅಪರೂಪ.
ಏ ಜನ 3 ತಿಂಗಳಾಯ್ತು ಬರ್ತಾಳ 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 ಅಂತೇಳಿ ತಡದ ನೆತ್ತು ಮಳಿ ನಮಕಿ ಮೊದಲು ಮಳಿನೇ ಶುರು ಆಗ್ಲಕತ್ತದ.
ಹ್ಮ್
ಏ ಮಗನ, ಸಾಧುರು ವೇಷ ಹಾಕೊಂಡು ಹುಡುಗಿನ ಹೊಡಿಬೇಕಂತ ಬಂದಿ ಆ ಮಗನ. ನಿಮ್ಮಂತ ಸಾಧುಗಳಿಗೆ ಎಷ್ಟು ಮಂದಿಗೆ ನೋಡಿಲ್ಲ ಮಗನ ನಾವು ಈ ಭೂಮಿ ಮೇಲೆ.
ಈ ಕತಿ ಯಾರು ಕಲಿಸ್ಯಾರ ಹೋ ಮಗನ, ನೀ ಸಾಧುವಾಗಿ ಬಂದ್ರ ಅವ್ರ ಬೆನ್ ಹತ್ತಾರ ಅಂತೇಳಿ
ಯವ್ವ,
ಮಗ ಸಾಧುರು ಡ್ರೆಸ್ ಹಾಕ್ಯಾರ ಡ್ರೆಸ್.
ಏನು ಒಂದೆಡ ಎಲ್ಲ ಮೂರು ಒಮ್ಮಕ ಸಿಕ್ಕೊಂಡವ್ ನೀ ತಿಳ್ಕೊಬೇಕ ನಾನು?
ಇದು ಕುದುರಿ
ಇವ್ರ ಕೈಯಿಂದ ಪಾರಾಗಬೇಕಾದ್ರ ನಾನು ಒಂದು ಮಜಾ ಮಾಡ ಪಾರ. ಇಲ್ಲ ನೋಡ್ರ, ನೀವು ಮೂರು ಮೂರು ಮಂದಿ ಅಂದ್ರೆ ಹೆಂಗ್ ಮದ್ವೆ ಆಗ್ ಬರ್ತೋ? ಮೂವರಲ್ಲಿ ಒಬ್ಬರನ್ನ ಮದ್ವೆ ಆಗ್ಬೇಕು ಅಂದ್ರೆ ಅದೊಂದು ಕರಾರ್ ಐತಿ. ಅದಕ್ಕೆ ಯಾರು ಗೆದ್ದಿದ್ರು ಅವ್ರನ್ನ ಮದ್ವೆ ಆಕಿ.
ಹಂಗ ಮಾಡ್ರಲ್ಲ. ಹೊಲ ಒಬ್ರು ಹೆಸರ್ಲಿ, ಹೊಲ ಮಾಡೋರು ಒಬ್ರು, ಕೂತವ್ರು ಒಬ್ರು ಹೆಸರ್ಲಿ ನಡೀತದ್ರಿ. ಬೆಳೆ ಮಾಡೋರು ಒಬ್ರು, ನೀರು ಬಿಡೋರು ಒಬ್ರು, ಕಬ್ಬು ಹೋಗೋದು ಒಬ್ರು ಹೆಸರ್ಲಿ, ಬಿಲ್ ಬರೋದು ನನ್ನ ಹೆಸರ್ಲಿ.
ಓ ಕಸ ಹೊಡೆ ಒಬ್ಬ, ಬಟ್ಟೆ ಒಗೆ ಒಬ್ಬ, ಅಡಿಗೆ ಮಾಡವ ಒಬ್ಬ, ಏ ಸೀರೆ ಒಗೆ ಒಬ್ಬ, ಗಗರಿ ಒಗೆ ಒಬ್ಬ, ಅಡಿಗೆ ಮಾಡವ ಒಬ್ಬ.
ಡೈರೆಕ್ಟ್ ಹಂಗೆ ಕಲ್ಲ ಮುಳಾಡ್ಸೋದಿಲ್ಲ. ಸೀರೆ ಇವ ಒಬ್ಬ, ಗಗರಿ ಒಬ್ಬ ಆಯ್ತಿನ. ಇವ ಒಬ್ಬ ಪಾಯ್ಕಾನಿ ನೀರು ಹಾಕ್ಲಿಕ್ಕೆ ಹೋತಾನೆ ಈಗ ಬಿಜಾಪುರಕ್ಕೆ.
ಮಾಸ್ತರ, ಇದೇ ಹುರುಪಿನಾಗ ಮಧ್ಯಾಹ್ನದ ಒಂದು ಒಗಿ ಶಾವಂಗ್ಯಾನ ಮಜ್ಜಿಗಿ.
ಶ್ರಾವಣ ತಿಂಗಳ.